ಸೆಪ್ಟೆಂಬರ್ ಹದಿನಾರರಂದು ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಕೌಲಗಾಕೆ ಗ್ರಾಮಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಆಗಮಿಸಲಿದ್ದು, ಅಂದು ಸಂಜೆ ಐದು ಗಂಟೆ ಸುಮಾರಿಗೆ ಕೌಲಗ ಗ್ರಾಮದಲ್ಲಿ ನಿರ್ಮಿಸಿರುವ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಪ್ರತಿಮೆಯನ್ನು ಅನಾಗೊಳಿಸ್ ಅನಾವರಣಗೊಳಿಸಲಿದ್ದಾರೆ. ನಂತರ ಸಾರ್ವಜನಿಕರ ಅಹವಾಲು ಸ್ವೀಕರಿಸಲಿದ್ದಾರೆ ಎಂದು ಅಫಜಲ್ಪುರ ಶಾಸಕ M Y Patil ಅವರು ಕಲಬುರಗಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. Mallikarjun Sangolgi, N K S T four news bureau, Kalaburagi.
ಹೇಳಿ ಸರ್.
ಸರ್ ಹೇಳಿ ಸರ್, ಇವತ್ತು ಪತ್ರಿಕಾಗೋಷ್ಠಿ ಉದ್ದೇಶ.
ಈ ಪತ್ರಿಕಾಗೋಷ್ಠಿ ಏನಿದೆ ಅಂತಂದ್ರೆ ಹದಿನೇಳನೇ ತಾರೀಕಿಗೆ ಸನ್ಮಾನ್ಯ ಮುನ್ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಯ್ಯನವರು ಕರ್ ಕಲ್ಯಾಣ ಕರ್ನಾಟಕ ಉತ್ಸವಕ್ಕೆ ಬರ್ತಾ ಇದ್ದಾರೆ. ಆ ಸಂದರ್ಭದಲ್ಲಿ ನನ್ನ ಕ್ಷೇತ್ರ ಗುಲ್ಬರ್ಗಾ ತಾಲೂಕಿನ ಕೌಲ್ಗಾ ಕೆ ಕೆ ಗ್ರಾಮದಲ್ಲಿ ಈ ಹಾಲು ಮತ್ತು ಸಮುದಾಯ ಸಮುದಾಯ ಮತ್ತು ಗ್ರಾಮಸ್ಥರು ಕೂಡ್ಕೊಂಡು ಒಂದು ಸಂಗೊಳ್ಳಿ ರಾಯಣ್ಣ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಪ್ರತಿಮೆ ಮಾಡಿದ್ದಾರೆ. ಅದಕ್ಕೆ ಅನಾವರಣ ಮಾಡಬೇಕು ಅಂತೇಳಿ ಮುಖ್ಯಮಂತ್ರಿಯವರಿಗೆ ಕೇಳ್ಕೊಂಡಾಗ ಅವರು ಒಪ್ಕೊಂಡು ಒಂದು ದಿವಸ ಮುಂಚೆನೆ ಬರ್ತೀನಿ ಅಂತೇಳಿ ಅವರು ಹದಿನಾರನೇ ತಾರೀಕಿಗೆ ಬರ್ತಾ ಇದ್ದಾರೆ. ಆ ಹದಿನಾರನೇ ತಾರೀಕಿಗೆ ನಾಲ್ಕು ಗಂಟೆಗೆ ಏರ್ಪೋರ್ಟ್ ದಲ್ಲಿದ್ದು ಡೈರೆಕ್ಟಾಗಿ ಕೌಲ್ಗಾಕ್ಕೆ ಸುಮಾರು ಐದು ಗಂಟೆಗೆ ಅಲ್ಲಿ ಇರ್ತಾರೆ. ಅಲ್ಲಿ ಮೂರ್ತಿ ಅನಾವರಣ ಮಾಡ್ತಾರೆ ಮತ್ತು ಸಾರ್ವಜನಿಕರೊಂದಿಗೆ ಇದು ಅವರಿಗೆ ಅಡ್ರೆಸ್ ಕೂಡ ಮಾಡ್ತಾರೆ. ಅದಾದ ನಂತರ ಮತ್ತೆ ಗುಲ್ಬರ್ಗ ಹಾಲ್ಟ್ ಇದೆ. ಮರುದಿವಸ ಏನು ಕಲ್ಯಾಣ ಕರ್ನಾಟಕ ಉತ್ಸವದಲ್ಲಿ ಪಾಲ್ಗೊಂಡು ಧ್ವಜಾರೋಹಣ ಮಾಡ್ತಾರೆ, ವಲ್ಲಭಾಯಿ ಮೂರ್ತಿಗೆ ಮಾಲಾರ್ಪಣೆ ಮಾಡ್ತಾರೆ, ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಮತ್ತು ಅಲ್ಲಿ ಒಂದು ಜನರ ಉದ್ದೇಶ ಕೂಡ ಮಾತಾಡ್ತಾರೆ. ಅದನ್ನ ಅದಾದ ನಂತರ ನಾಲ್ಕು ಗಂಟೆಗೆ ಕ್ಯಾಬಿನೆಟ್ ಏನು ಸಭೆ ಇರ್ತದೆ. ಆ ಕ್ಯಾಬಿನೆಟ್ ಸಭೆ ಭಾಳ ಮಹತ್ವದ ಸಭೆ ಅದು. ಯಾಕಂದರೆ ಕಲ್ಯಾಣ ಕರ್ನಾಟಕಕ್ಕೆ ಈ ಕ್ಯಾಬಿನೆಟ್ ಸಭೆ ಅಂತಂದ್ರೆ ಭಾಳ ಮಹತ್ವದ್ದಾಗಿರ್ತದೆ. ಏನೇನು ಜನ ನಿರೀಕ್ಷೆ ಮಾಡ್ತಾರೆ, ಏನೇನು ಘೋಷಣೆಗಳಾಗ್ತವೆ, ಏನೇನು ಅಭಿವೃದ್ಧಿ ಕೆಲಸಗಳಾಗ್ತವೆ ಅನ್ನೋದು ಜನರ ನಿರೀಕ್ಷೆ ಇದೆ. ಆ ನಿರೀಕ್ಷೆಯಂತೆ ನಮ್ಮ ಮಾನ್ಯ ಮುಖ್ಯಮಂತ್ರಿ ಆಗಲಿ, ಮಂತ್ರಿಗಳಾಗಲಿ, ನಮ್ಮ ಸಚಿವರಾಗಲಿ ಅನೇಕ ಯೋಜನೆಗಳನ್ನು ಇವತ್ತ ಅವರು ತಯಾರು ಮಾಡಿದ್ದಾರೆ. ಆದರೆ ಯಾವ ಘೋಷಣೆ ಆಗ್ತದೆ ನನಗೆ ಆ, ಮಾಹಿತಿ ಇಲ್ಲ. ಬಹುಶಃ ಹೆಚ್ಚಿನ ರೀತಿಯಿಂದ ಲಾಭದಾಯಕ ಈ ಕ್ಯಾಬಿನೆಟ್ಟು ಈ ಭಾಗಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ. ನೇರ ನೀರಾವರಿ ಆಗಲಿ, ಶಿಕ್ಷಣ ಆಗಲಿ ಮತ್ತು ಆರೋಗ್ಯವಾಗಲಿ, ಇವೆಲ್ಲ ಇದರಲ್ಲಿ ನಮಗೆ ಲಾಭ ಸಿಗ್ತದೆ ಅಂತ ಹೇಳಿ ನಾನು ಹೇಳಕ್ಕೆ ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೆ ಧನ್ಯವಾದ.